Hi friends, welcome to Manasvi prapancha. ನಾನು ನಿಮ್ಮ ಭವಾನಿ ಮಂಜೇಶ್. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ಸ್ಟಾಗ್ರಾಮಲ್ಲಿ ಭವಾನಿ ಮಂಜೇಶ್ ಗೌಡ ಅಂತಿದೆ, ಜೊತೆಗೆ ಫೇಸ್ಬುಕ್ಕಲ್ಲಿ Manasvi prapancha ಅಂತ ಪೇಜ್ ಇದೆ, ಫಾಲೋ ಮಾಡಿ. ವ್ಯೂಸ್ ತುಂಬಾ ಚೆನ್ನಾಗಾಗುತ್ತೆ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ ಅನಿಸುತ್ತೆ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾಕಂದರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಬರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ ಕೊಟ್ಟರೆ ಮಾತ್ರ ನಾನು ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ಮನೇಲಿ ಯಾರೂ ಇಲ್ಲ, ಮನಸ್ವಿನೂ ನಮ್ಮಮ್ಮ ಜೊತೆ ಊರಿಗೆ ಹೋದ್ಲು. ಸೊ ಒಬ್ಬಳೇ ಇರೋದು. ಎದ್ದ ತಕ್ಷಣ ಸ್ವಲ್ಪ ಮೊಸರನ್ನ ಮಾಡ್ಕೊಂಡು ತಿಂದೆ. ಇನ್ನು ನಾನೊಬ್ಳಿಗೆ ಏನು ಮಾಡ್ಕೊಳ್ಳ ನಾನು? ಅದಕ್ಕೆ ಇವತ್ತು ಅವರೆಲ್ಲ ಸಂಜೆ ಬರೋಷ್ಟರಲ್ಲಿ ಸ್ವಲ್ಪ ಮನೆಯಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ತುಪ್ಪ ಮಾಡಬೇಕು. ಬೆಣ್ಣೆ ತಂದಿಟ್ಟಿದ್ದೀನಿ, ತುಪ್ಪ ಕಾಯಿಸಿಲ್ಲ. ಜೊತೆಗೆ ಪುಳಿಯೋಗರೆ ಗೊಜ್ಜು ಎಲ್ಲನೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ಇವಾಗ ನಾನು ತುಂಬ ಮಿನಿ ವ್ಲಾಗ್ನ ಕಂಟಿನ್ಯೂಸ್ ಆಗಿ ಹಾಕ್ತಿದ್ದೀನಿ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಿದೆ ನನಗೆ. ಅದರಲ್ಲೂ ಯೂಟ್ಯೂಬ್ಗಿನ್ನ ಇನ್ಸ್ಟಾಗ್ರಾಮಲ್ಲಂತೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಿದೆ. ನಾನು ಒಂದು ಮಿನಿ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ಮೇಲಲ್ಲಿ ಮೆಸೇಜ್ ಮಾಡ್ತೀರಾ, ಡೈರೆಕ್ಟಾಗಿ ಇನ್ಸ್ಟಾಗ್ರಾಮಲ್ಲೇ ಮಾಡಿ, ಏನು ಬೇಕು ಕೇಳಿ, ಡಿ ಎಮ್ ಮಾಡಿ ಅಂತ. ಅಂದರೆ ಒಂದು ನಾನು ಆ ವಿಡಿಯೋ ಹಾಕಿ ವಿತಿನ್ ಟೂ ತ್ರೀ ಅವರ್ ಒಳಗಡೆ ನನಗೆ ಬಂದಿದ್ದು ಒಂದೊಂದೇ ಕ್ವೆಶನ್ ಏನಂದರೆ, ಹಾಯ್ ಅಕ್ಕ, ನಿಮಗೆ ಯೂಟ್ಯೂಬಲ್ಲಿ ಪೇಮೆಂಟ್ ಬತ್ತಾ, ಯೂಟ್ಯೂಬಲ್ಲಿ ಪೇಮೆಂಟ್ ಬತ್ತಾ ಅಂತ ಒಂದು ಹತ್ತರಿಂದ ಹದಿನೈದು ಜನ ಮೆಸೇಜ್ ಮಾಡಿದ್ದೀರಾ. ಯಾಕೆ ಇಷ್ಟೊಂದು ಕ್ಯೂರಿಯಾಸಿಟಿ ಅಂತ ಗೊತ್ತಿಲ್ಲ. ಸೀರಿಯಸ್ಲಿ ಹೇಳ್ತೀನಿ, ನನಗೆ ಇದುವರೆಗೂ ಯೂಟ್ಯೂಬಲ್ಲಿ ಪೇಮೆಂಟ್ ಬಂದಿಲ್ಲ. ಬಂದರೆ ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ ನನಗೆಷ್ಟು ಪೇಮೆಂಟ್ ಬಂತು, ಫಸ್ಟ್ ಪೇಮೆಂಟು ಅಂತ. ಬರುತ್ತೆ, ಬರಲ್ಲ ಅಂತಲ್ಲ. ತುಂಬ ಜನ ಯೂಟ್ಯೂಬರ್ಸು ಹಾನೆಸ್ಟಾಗೆ ರಿವ್ಯೂ ಹಾಕಿದ್ದಾರೆ ಯೂಟ್ಯೂಬಲ್ಲಿ ಪೇಮೆಂಟ್ ಬಂದಿರೋದು. ಅದಕ್ಕೆ ಅಂತ ಸ್ವಲ್ಪ ಟೈಮ್ ಇರುತ್ತೆ, ಅವ್ರದ್ದೇ ಆದಂಥ ಪ್ರೊಸೀಜರ್ ಇರುತ್ತೆ, ಅದನ್ನೆಲ್ಲ ನಾವು ಫಾಲೋ ಮಾಡಬೇಕಾಗಿರುತ್ತೆ. ಸುಮ್ಮನೆ ಆರು ತಿಂಗಳಿಗೋ ಮೂರು ತಿಂಗಳಿಗೋ ವೀಡಿಯೋ ಹಾಕಿದ್ರೆ ಸೀರಿಯಸ್ಲಿ ಹೇಳ್ತೀನಿ ಬರಲ್ಲ. ರೆಗ್ಯುಲರಾಗಿ ಆ್ಯಕ್ಟಿವ್ ಆಗಿದ್ದರೆ ಚಾನಲ್ ಮಾನಿಟೈಸೇಷನ್ ಆಗಿ ಪೇಮೆಂಟ್ ಆ್ಯಡ್ ಆಗ್ತಾ ಹೋಗುತ್ತೆ. ನನಗಂತೂ ಇದುವರೆಗೂ ನಾನು ಒಂದು ಪೇಮೆಂಟು ತೊಗೊಂಡಿಲ್ಲ, ಒಂದೆರಡು ಕೊಲಾಬ್ರೇಷನ್ ತೊಗೊಂಡಿದ್ದೆ ಅಷ್ಟೇ. ಅದು ಬಿಟ್ಟರೆ ಒಂದು ಪೇಮೆಂಟು ನಾನು ತೊಗೊಂಡಿಲ್ಲ ಯೂಟ್ಯೂಬಲ್ಲಿ. ಸದ್ಯದಲ್ಲೇ ಪೇಮೆಂಟ್ ಬರ ಬರೋದ್ರಲ್ಲಿ ಇದೆ, ಗೊತ್ತಿಲ್ಲ ಯಾವಾಗ ಬರುತ್ತೆ ಏನು ಅಂತ. ಬಂದಮೇಲೆ ಎಷ್ಟು ಬಂತು ಅಂತ ಹಾನೆಸ್ಟಾಗೆ ರಿವ್ಯೂ ಕೊಡ್ತೀನಿ ನಾನು, ಆಯಿತಾ? ತುಂಬ ಜನ ಕ್ವಶನ್ ಕೇಳಿದ್ದೀರಾ, ನಾನು ಸೀರಿಯಸ್ಲಿ ಅವ್ರಿಗೆಲ್ಲ ಇದನ್ನು ಕೇಳೋಕ್ಕೆ ಮೆಸೇಜ್ ಮಾಡಿದ್ರ ಅಂತಲೂ ಕೂಡ ರಿಪ್ಲೈ ಕೊಟ್ಟಿದ್ದೀನಿ. ಅವ್ರಿಗೆಲ್ಲ ಕ್ಯೂರಿಯಾಸಿಟಿ, ಓ ಯೂಟ್ಯೂಬಲ್ಲಿ ವಿಡಿಯೋ ಮಾಡ್ತಿದ್ದಾರೆ, ಓ ಎಷ್ಟು ದುಡ್ಡು ಬರುತ್ತೆ ತಿಂಗ್ಳಿಗೆ. ಒಬ್ಬೊಬ್ರು ಮೈಂಡ್ಸೆಟ್ ಹೆಂಗಿರುತ್ತೆ ಅಂದರೆ, ಹೋ ಒಂದು ವೀಡಿಯೋಗೆ ಅಷ್ಟು ದುಡ್ಡು ಬರುತ್ತೆ ಇಷ್ಟು. ಸೀರಿಯಸ್ಲಿ ಹೇಳ್ತೀನಿ, ನೀವು ಅಂದ್ಕೊಂಡಂಗಂತೂ ಇರಲ್ಲ ಯೂಟ್ಯೂಬ್. ನಾನು ಯೂಟ್ಯೂಬ್ನ ದುಡ್ಡಿಗೋಸ್ಕರ ಅಂತೂ ಓಪನ್ ಮಾಡಿಲ್ಲ. ನಂದು, ನನ್ನ ಮಗಳದ್ದು, ನನ್ನ ಹಸ್ಬೆಂಡ್ ಏನಿರುತ್ತೆ ನಮ್ಮದು ಲೈಫ್ ಜರ್ನಿನ ಕ್ಯಾಪ್ಚರ್ ಇರಲಿ ಮೆಮೊರಿಯಾಗಿ ಅನ್ನೋದಕ್ಕೋಸ್ಕರ ಕ್ರಿಯೇಟ್ ಮಾಡಿದ್ದು ಅಷ್ಟೇ. ನನಗೆ ಯಾವುದೇ ರೀತಿ ದುಡ್ಡು ಬರುತ್ತೆ, ಓ ಯೂಟ್ಯೂಬ್ ಮಾಡಿದ್ರೆ ದುಡ್ಡು ಬರುತ್ತೆ ಅನ್ನೋ ಇಂಟೆನ್ಷನಲ್ಲಂತೂ ನಾನು ಯೂಟ್ಯೂಬ್ ಮಾಡಿಲ್ಲ. ಅದ್ರ ಬಗ್ಗೆ ತಲೆನೂ ಕೆಡ್ಸ್ಕೊಂಡಿಲ್ಲ. ನನ್ನ ಚಾನಲ್ ಮಾನಿಟೈಸೇಷನ್ ಆನ್ ಆಗಿದೆ, ಬಟ್ ಅದಕ್ಕಿನ್ನೂ ಏನೇನೋ ಪ್ರೊಸೀಜರ್ ಇದೆ, ಬಟ್ ನಾನು ಅದೇನು ಇನ್ನೂ ಫಾಲೋನೇ ಮಾಡಿಲ್ಲ. ಸೀರಿಯಸ್ಲಿ ಹೇಳ್ತೀನಿ, ನಾನು ಅದನ್ನು ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಅದನ್ನ ಏನೂ ಫಾಲೋ ಅಪ್ ಮಾಡಿಲ್ಲ ನಾನು. ಗೊತ್ತಿಲ್ಲ ಅದನ್ನು ಫ್ರೀ ಇದ್ದಾಗ ಯಾವಾಗ ಮಾಡ್ತೀನಿ ಅಂತಲೂ ಗೊತ್ತಿಲ್ಲ, ಪೇಮೆಂಟ್ ಯಾವಾಗ ತಗೋತೀನಿ ಅಂತಲೂ ಗೊತ್ತಿಲ್ಲ ನನಗೆ. ನನ್ನ ಇಂಟೆನ್ಷನ್ನು ಯೂಟ್ಯೂಬಲ್ಲಿ ದುಡ್ಡು ಮಾಡೋದಂತೂ ಅಲ್ಲ. ತುಂಬ ಜನ ಅನ್ಕೊಬಿಟ್ಟಿದ್ದಾರೆ, ಓ ಇನ್ಸ್ಟಾಗ್ರಾಮಲ್ಲಿ ದುಡ್ಡು ಬರುತ್ತೆ, ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ ಅಂತ. ನಂಗೆ ಗೊತ್ತಿಲ್ಲ, ಬರೋರ್ಗೆ ಬರುತ್ತೆ, ತುಂಬಾ ತೊಗೊತಾರೆ, ಲಕ್ಷದವರೆಗೂ ತೊಗೊತಾರೆ ಯೂಟ್ಯೂಬಲ್ಲಿ. ಇನ್ಸ್ಟಾಗ್ರಾಮಲ್ಲಿ ದುಡ್ಡು ಬರುತ್ತೆ ಅಂತ ಹೇಳಲ್ಲ, ಅದ್ರ ಕೊಲಾಬ್ರೇಷನ್ ತುಂಬ ಸಿಗುತ್ತೆ. ಕೊಲಾಬ್ ಮಾಡೋದು ನಿಮಗೆ ಗೊತ್ತಿರುತ್ತೆ. ಇವಾಗ ತುಂಬ ಜನ ಒಂದು ಕಾಸ್ಮೆಟಿಕ್ಸ್ ಪ್ರಾಡಕ್ಟ್ ಆಗಿರ್ಬೋದು, ಸ್ಯಾರಿ ಮತ್ತು ಜುವೆಲರ್ಸ್ದು ಆ ಥರ ಕೊಲಾಬ್ರೇಷನ್ ಸಿಗುತ್ತೆ. ಅದು ಅವ್ರು ಇಷ್ಟು ಅಂತ ಪೇ ಮಾಡ್ತಾರೆ. ಬಟ್ ಅದರಿಂದ ಹೇಗೆ ದುಡ್ಡು ಬರುತ್ತೆ ನನಗೂ ಗೊತ್ತಿಲ್ಲ, ನಾನು ತಿಳ್ಕೊಬೇಕು ಅಷ್ಟೇ. ಆದರೆ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಹಾಗೆ ಒಬ್ಬರು ಕಮೆಂಟ್ ಮಾಡಿದ್ದೀರಾ, ನಿಮ್ಮ ಮಗಳಿಗೆ ಮುದ್ದೆ ತಿನ್ಸೋದೇನೋ ಒಳ್ಳೆಯದು, ಆದರೆ ಇದು ಏನೋ ಸೆರಮಿಕ್ಕು ಮತ್ತು ಪ್ಲಾಸ್ಟಿಕ್ ಪ್ಲೇಟ್ನ ಯೂಸ್ ಮಾಡಬೇಡಿ ಅಂತ. ನಾನು ಆ ಥರ ಪ್ಲೇಟ್ಸ್ ಆಗಿರ್ಬೋದು, ಲೋಟ ಆಗಿರ್ಬೋದು ಯೂಸ್ ಮಾಡಲ್ಲ. ನನಗೆ ಯಾವುದೇ ಎಕ್ಸಿಬಿಷನ್ಗೆ ಹೋಗಿದಾಗ ನನ್ನ ಮಗಳು ಹಠ ಮಾಡಿ ಇಷ್ಟಪಟ್ಟು ಆ ಸೆರಮಿಕ್ದು ಪ್ಲೇಟ್ನ, ಅದು ಅನಿಮೇಟೆಡ್ ಪ್ರಿಂಟ್ ಇದೆ, ತೊಗೊಂಡ್ಲು. ಏನಂದರೆ ಅವಳು ಮುದ್ದೆ ತಿನ್ನೋಕ್ಕೆ ಅದೇ ಪ್ಲೇಟ್ ಕೊಡಬೇಕು, ಯಾಕಂದರೆ ಅವಳು ಖುಷಿ ಅದರಲ್ಲಿರೋ ಅನಿಮಲ್ಸ್ನ ನೋಡಿಕೊಂಡು ತಿಂತಾಳೆ. ಮುದ್ದೆ ತಿನ್ನೋದು ಪ್ರಾಕ್ಟೀಸ್ ಆಗಲಿ ಅನ್ನೋದಕ್ಕೋಸ್ಕರ ಆ ಪ್ಲೇಟಲ್ಲಿ ಮುದ್ದೆ ತಿನ್ನಿಸ್ತೀನಿ. ಈಗ ಮಕ್ಕಳು ಒಂದು ವಸ್ತುಗಳು ಕಲರ್ಫುಲ್ ಆಗಿದ್ರೆ ಬೇಗ ಅಟ್ರ್ಯಾಕ್ಟ್ ಆಗ್ತಾರೆ, ಏನೂ ಮಾಡೋಕ್ಕಾಗಲ್ಲ ಒಂದೊಂದು ದಿನ ತಿನ್ನಿಸಿದ್ರೆ. ಬಟ್ ಹೆಲ್ತ್ ವೈಸು ತಿನ್ನಿಸ್ಬಾರ್ದು. ಬಟ್ ಪ್ರಾಕ್ಟೀಸ್ ಆಗೋ ತನಕ ಏನೂ ಮಾಡೋಕ್ಕಾಗಲ್ಲ, ಯಾಕಂದರೆ ಮಕ್ಕಳು ಎಷ್ಟು ಹಠ ಮಾಡ್ತವೆ ಅಂತ ನಿಮಗೆ ಗೊತ್ತಿರುತ್ತೆ. ಅವರು ಒಂದೊಂದು ವಸ್ತುಗಳಿಗೆ ಅಡ್ಜಸ್ಟ್ ಆಗಿಬಿಟ್ರೆ ಅದೇ ವಸ್ತು ಬೇಕು ಅಂತ ಹಠ ಹಿಡಿತಾರೆ. ನಾನಂತೂ ಅವಳಿಗೆ ಊಟನ ಸ್ಟೀಲ್ ತಟ್ಟೆಲೇ ಮಾಡಿಸೋದು, ಇಲ್ಲ ಅಂದರೆ ಅವಳದೊಂದು ಬೆಳ್ಳಿದು ಬೌಲ್ ಇದೆ, ಅದರಲ್ಲಿ ತಿನ್ನಿಸ್ತೀನಿ. ಅದು ಬಿಟ್ಟರೆ ಪ್ಲಾಸ್ಟಿಕ್ಕು ಬೌಲ್ ಆಗಿರ್ಬೋದು, ನೀರು ಕುಡಿಯೋ ಲೋಟ ಆಗಿರ್ಬೋದು, ಆ ಥರದ್ದು ಯಾವುದೋ ಅವಳದು ಪೈಪ್ ಲೋಟ ಬಂದು ಸ್ಟೀಲ್ದೇನ. ನಾನು ಜಾಸ್ತಿ ಸ್ಟೀಲೇ ಯೂಸ್ ಮಾಡೋದು ನಮ್ಮ ಮನೇಲಿ, ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಲ್ಲ. ನಾವು ಅಷ್ಟೇ ಊಟಕ್ಕೆಲ್ಲ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಲ್ಲ, ಸ್ಟೀಲ್ ತಟ್ಟೆಲೇ ಊಟ ಮಾಡೋದು ನಾವೂ.
ಇವಾಗ ನೆಕ್ಸ್ಟು ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಮೊದಲಿಗೆ ನಾನು ತುಪ್ಪ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಜಾಸ್ತಿ ಯೂಸ್ ಮಾಡೋದು ನಂದಿನಿ ಬಟ್ಟರು. ಅಮೂಲ್ ಬಟ್ಟರಲ್ಲಿ ಸಾಲ್ಟೆಡ್ ಇರುತ್ತೆ, ಸೊ ನಾನು ನಂದಿನಿ ಬಟರ್ ಯೂಸ್ ಮಾಡ್ತೀನಿ. ಇದನ್ನು ಜಾಸ್ತಿ ಕಾಯಿಸೋ ಅವಶ್ಯಕತೆ ಇರಲ್ಲ. ಈಗ ನಾವು ಹಸುದು ಬೆಣ್ಣೆ, ಎಮ್ಮೆದು ಬೆಣ್ಣೆ ಎಲ್ಲ ತೊಗೊತೀವಲ್ಲ, ಅಷ್ಟೊತ್ತು ಕಾಯಿಸೋ ಅವಶ್ಯಕತೆ ಇರಲ್ಲ, ಬೇಗನೆ ತುಪ್ಪ ಬರುತ್ತೆ. ಬಟ್ ನೋಡಿಕೊಂಡು ಹುಷಾರಾಗಿ ನಿಧಾನಕ್ಕೆ ಮಾಡ್ಕೊಬೇಕು. ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ, ಯಾಕಂದರೆ ಅದರಲ್ಲಿರೋ ನೀರಂಶ ಹೋಗಲಿ ಅಂತ ಬೇಗನೆ ಉಪ್ಪು ಹಾಕ್ಕೊತೀನಿ ನಾನು. ಜೊತೆಗೆ ನಾನು ಸ್ವಲ್ಪ ಮಸಾಲ ತುಪ್ಪ ಮಾಡ್ಕೊಳ್ಳೋದು, ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ ಹುರ್ಕೊಂಡು ಅದನ್ನು ಕುಟ್ಟಿ ಪುಡಿ ಮಾಡ್ಕೊತೀನಿ. ಇದಕ್ಕೆ ವೀಳ್ಯದೆಲೆ ಮತ್ತು ಏನದು ಬೆಳ್ಳುಳ್ಳಿ, ಲವಂಗ ಎಲ್ಲ ಹಾಕ್ತಾರೆ. ಸೊ ನಾನು ಇಷ್ಟೇ ಹಾಕೋದು. ಅರಿಶಿನ ಹಾಕಿ ನಾನು ಕುಟ್ಟಿರೋ ಪುಡಿನ ಹಾಕ್ಕೊತೀನಿ. ಜೊತೆಗೆ ಮಸಾಲ ಬಾಕ್ಸಲ್ಲಿ ಸ್ಪೈಸಸ್ ಎಲ್ಲ ಖಾಲಿಯಾಗಿತ್ತು. ಜೀರಿಗೆ, ಚಕ್ಕೆ, ಲವಂಗ, ಮೆಣಸು ಎಲ್ಲನೂ ಫಿಲ್ ಮಾಡಿದೆ. ನೋಡಿ, ಈ ಥರ ನೊರೆ ಬಂದ ತಕ್ಷಣ ಆಫ್ ಮಾಡ್ಕೊಬಿಡ್ಬೇಕು. ನಾನು ಆಫ್ ಮಾಡೋಣ ಅನ್ನೋಷ್ಟ್ರಲ್ಲಿ ಒಂದು ಫೋನ್ ಕಾಲ್ ಬಂತು. ಫೋನಲ್ಲಿ ಮಾತಾಡೋಷ್ಟರಲ್ಲಿ ತುಪ್ಪ ಸೀದೆ ಹೋಯಿತು. ನೋಡಿ, ಎಷ್ಟು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ತುಪ್ಪ ಸೀದೋಗುತ್ತೆ ಗೊತ್ತಾ. ನಾನು ಇಮಿಡಿಯೇಟು ಬೇರೆ ಬೌಲ್ಗೆ ಫಿಲ್ಟ್ರ್ ಮಾಡಿಕೊಂಡೆ, ಯಾಕಂದರೆ ಅದೇ ಪಾತ್ರೆಲಿ ಬಿಟ್ಟರೆ ಇನ್ನೂ ಕಪ್ಪಾಗಿಬಿಡುತ್ತೆ ತುಪ್ಪ ಅಂದ್ಬಿಟ್ಟು. ಜೊತೆಗೆ ನೋಡಿ, ನಾನು ಚಾಟ್ ಮಸಾಲ ಪೌಡರು ಮತ್ತು ವೈಟ್ ಪೆಪ್ಪರ್ ಪೌಡರು ಅದನ್ನು ಹೊರ್ಗಡೆಯಿಂದನೇ ತಂದ್ಕೊತೀನಿ. ತಂದ್ಕೊಂಡು ಈ ಥರ ಫಿಲ್ ಮಾಡ್ಕೊತೀನಿ. ನನಗೆ ಅಡುಗೆ ಮಾಡಬೇಕಾದ್ರೆ ಇಮಿಡಿಯೇಟು ಎಲ್ಲ ಕೈಗೆ ಸಿಗೋ ಥರ ಏನೇನು ಬೇಕೆಲ್ಲನೂ ಮನೇಲೇ ಪ್ರಿಪೇರ್ ಮಾಡ್ಕೊತೀನಿ. ಹಾಗೆ ತುಪ್ಪನ ಒಂದು ಬಾಕ್ಸಿಗೆ ಹಾಕ್ದೆ. ಜೊತೆಗೆ ಮೆಣಸಿನ ಪೌಡರ್ನು ನಾನು ಮನೇಲೇ ಮಾಡ್ಕೊಳ್ಳೋದು. ಸ್ವಲ್ಪ ಮೆಣಸೆಲ್ಲ ಒಣಗಿಸಿ ಅದನ್ನು ಎಷ್ಟು ಬೇಕು ನನಗೆ ಪುಡಿ ಅಷ್ಟು ಪುಡಿ ಮಾಡಿ ತುಂಬ್ಕೊತೀನಿ ಈ ಥರ. ಜೊತೆಗೆ ಚಕ್ಕೆ ಲವಂಗ ಪೌಡರ್ನು ಅಷ್ಟೇ ನಾನು ಮನೇಲೇ ಮಾಡ್ಕೊತೀನಿ. ಚಕ್ಕೆನ ಸ್ವಲ್ಪ ಕಮ್ಮಿ ಹಾಕ್ಕೊತೀನಿ ಕ್ವಾಂಟಿಟಿ, ಲವಂಗನ ಜಾಸ್ತಿ ಹಾಕ್ಕೊತೀನಿ. ಇದನ್ನು ಮಿಕ್ಸಿಯಲ್ಲೇ ಪುಡಿ ಮಾಡ್ಕೊತೀನಿ. ಆದರೆ ಆ ಚಕ್ಕೆ ಬ್ಲೇಡಿಗೆ ಸಿಕ್ಕಿದ್ರೆ ಬ್ ನೀಟಾಗಿ ಪುಡಿ ಆಗಲ್ಲ, ತುಂಬಾ ಸೌಂಡ್ ಬರುತ್ತೆ ಅಂದ್ಬಿಟ್ಟು ಈ ಥರ ಕುಟ್ಟಿ ಪುಡಿ ಮಾಡಿಕೊಂಡು ಜೊತೆಗೆ ನಾನು ಚಕ್ಕೆ ಲವಂಗ ಪೌಡರ್ನು ಮಾಡ್ಕೊತೀನಿ.
ನೆಕ್ಸ್ಟ್ ನಾನಿಲ್ಲಿ ಶುಂಠಿನ ನೀರಲ್ಲಿ ನೆನೆ ಹಾಕ್ಕೊತಿದ್ದೀನಿ. ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ತುಂಬ ದಿನವೇ ಆಗಿತ್ತು, ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ ಅಂತ. ಯಾಕಂದರೆ ನಂಗೆ ಇದೆಲ್ಲ ಇದ್ದರೆ ಬೇಗನೆ ಅಡುಗೆ ಆಗುತ್ತೆ. ಸೊ ಹಾಗಾಗಿ ನಾನು ಪ್ರಿಪೇರ್ ಮಾಡಿ ಇಟ್ಕೊತೀನಿ. ನೋಡಿ, ಬೆಳ್ಳುಳ್ಳಿ ಎಲ್ಲ ಈ ಥರ ಕುಟ್ಟಿ ಹಿಲ್ಕ್ ತೆಗಿತೀನಿ. ಯಾಕಂದರೆ ಬೆಳ್ಳುಳ್ಳಿ ನೀಟಾಗಿ ಈ ಥರ ತೆಗೆದು ತೊಳೆದು ಹಾಕಬೇಕು, ಒಳಗಡೆ ಕಪ್ ಕಪ್ಪಾಗಿರುತ್ತೆ ಮತ್ತು ಒಂದೊಂದು ಬೆಳ್ಳುಳ್ಳಿ ಚೆನ್ನಾಗಿರಲ್ಲ. ನೀಟಾಗಿ ನೋಡಿ ಅದನ್ನು ಅಷ್ಟೇ ತೆಗೆದಿಟ್ಟೆ. ಜೊತೆಗೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಬೇಕಾದ್ರೆ ಈ ಥರ ಸಿಪ್ಪೆ ಒರೆದೇ ಹಾಕೋದು, ಯಾಕಂದರೆ ನೀಟಾಗಿರುತ್ತೆ, ಅದ್ರ ಮೇಲಿರೋ ಮಣ್ಣೆಲ್ಲ ಹೋಗುತ್ತೆ, ಒಂದೊಂದ್ಸಲಿ ನೀಟಾಗಿ ವಾಶ್ ಆಗಲ್ಲ. ಸೊ ಹಾಗಾಗಿ ನೆನೆ ಹಾಕ್ಬಿಟ್ಟು ಈ ಥರ ಸಿಪ್ಪೆ ಎಲ್ಲ ಒರೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ತೊಳೆದು ರುಬ್ಕೊತೀನಿ. ಒಬ್ಬೊಬ್ಬರು ಶುಂಠಿ ಜಾಸ್ತಿ ಹಾಕಿದ್ರೆ ಬೆಳ್ಳುಳ್ಳಿ ಕಮ್ಮಿ ಹಾಕ್ತಾರೆ, ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಶುಂಠಿ ಕಮ್ಮಿ ಹಾಕ್ತಾರೆ. ಸೊ ನಾನು ನನಗೆ ಕಣ್ಣು ಅಳತೆಲಿ ಹಾಕ್ಕೊತೀನಿ ಅಷ್ಟೇ, ಇಷ್ಟೇ ಪ್ರಮಾಣ ಅಂತ ಏನಿಲ್ಲ. ನನಗೆ ಕಣ್ಣು ಅಳತೆಲಿ ಒಂದು ಮೆಜರ್ಮೆಂಟ್ ಮೇಲೆ ಹಾಕ್ಕೊತೀನಿ. ನೋಡಿ, ಈ ಥರ ಚೆನ್ನಾಗಿ ತೊಳ್ಕೊಂಡು ರುಬ್ಕೊತೀನಿ. ಇದಕ್ಕೆ ಒಂದು ಸಿಂಪಲ್ ಆಗಿರೋ ಟಿಪ್ಸ್ ಹೇಳ್ತೀನಿ. ಅರ್ಧಂಬರ್ಧ ರುಬ್ಬಿದ ಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ಹಳ್ಳುಪ್ಪು ಮತ್ತು ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಸೋಂಪನ್ನ ಹಾಕಿ ಈ ಥರ ರುಬ್ಕೊಂಡ್ರೆ ನಮಗೆ ರುಬ್ಕೊಂಡು ಸ್ಟೋರ್ ಮಾಡಿದ್ರೆ ಫ್ರಿಜ್ಜಲ್ಲಿ ಸ್ಮೆಲ್ ಬರಲ್ಲ. ಯೂಶ್ವಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಫ್ರಿಜ್ಜಲ್ಲಿಟ್ಟರೆ ಫ್ರಿಜ್ಜೆಲ್ಲ ಅದೇ ಸ್ಮೆಲ್ ಹೊಡೆಯುತ್ತೆ. ಬಟ್ ಈ ಥರ ಮಾಡಿ ನೋಡಿ, ಸೀರಿಯಸ್ಲಿ ನಾನು ತುಂಬ ದಿನದಿಂದ ಫಾಲೋ ಮಾಡ್ತೀನಿ, ಫ್ರಿಜ್ ಡೋರ್ ತೆಗೆದ ತಕ್ಷಣ ಸ್ಮೆಲ್ ಬರೋದಿಲ್ಲ. ನೆಕ್ಸ್ಟು ನಾನು ಇಲ್ಲಿ ಪುಳಿಯೋಗರೆ ಗೊಜ್ಜಿಗೆ ರೆಡಿ ಮಾಡ್ಕೊತಿದ್ದೀನಿ. ಹಳೆ ಹುಣ್ಸೆಹಣ್ಣು ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ. ಹುಣ್ಸೆಹಣ್ಣ ತೊಳೆದು ನೆನೆ ಹಾಕಿಟ್ಟಿದ್ದೆ. ಇದು ನೆಂದ ಮೇಲೆ ನೀಟಾಗಿ ಈ ಥರ ಕಿವುಚ್ಕೊಂಡು ರಸ ಬಿಡೋ ತನಕ ನೀಟಾಗಿ ಕಿವುಚ್ಕೊಂಡು ಈ ಥರ ಫಿಲ್ಟ್ರ್ ಮಾಡ್ಕೊಳ್ಳಿ. ಯಾಕಂದರೆ ಹಾಗೆ ಹಿಂಡ್ಕೊಂಡ್ರೆ ನಾರು ನಾರು ಥರ ಎಲ್ಲ ಪಲ್ಪೆಲ್ಲ ಸಿಕ್ಕಿದ್ರೆ ಚೆನ್ನಾಗಿರಲ್ಲ. ಅಂದರೆ ಅದ್ರದ್ದು ಸಿಪ್ಪೆ ಎಲ್ಲ ಸಿಕ್ಕಿದ್ರೆ ಅಷ್ಟೇನು ಚೆನ್ನಾಗಿರಲ್ಲ, ಅವು ಅಂದ ಅನ್ನ ಕಲಿಸ್ದಾಗೆಲ್ಲ ಸಿಗುತ್ತೆ. ನಂತರ ನೋಡಿ, ಇಲ್ಲಿ ಹುಣ್ಸೆಹಣ್ಣು ಹುಳಿ ತೊಗೊಂಡೆ. ಇದಕ್ಕೆ ಮೂರು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ, ಮೂರು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಎರಡು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಟೇಬಲ್ ಸ್ಪೂನು ಮೆಣಸು, ಅರ್ಧ ಟೇಬಲ್ ಸ್ಪೂನ್ ಮೆಂತ್ಯ, ಜೊತೆಗೆ ಒನ್ ಟೇಬಲ್ ಸ್ಪೂನ್ ಸಾಸಿವೆ ಮತ್ತು ಸ್ವಲ್ಪ ಸಿಹಿ ನೋಡಿಕೊಂಡು ಬೆಲ್ಲದಚ್ಚು, ಹಿಂಗು, ಸ್ವಲ್ಪ ಎಳ್ಳು, ಕೊಬ್ಬರಿ ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ಳಿ. ಇಟ್ಕೊಂಡಾದಮೇಲೆ ನಂತರ ನೀವಿಲ್ಲಿ ನೋಡ್ಬೋದು, ಸ್ವಲ್ಪ ಒಂದು ಟೇಬಲ್ ಸ್ಪೂನು ಎಣ್ಣೆ ಹಾಕಿ ಹುಳಿನ ಬೇಯಕ್ಕಿಟ್ಟಿದ್ದೀನಿ. ಅದಕ್ಕೆ ಬೇಯಬೇಕಾದ್ರೆ ಒಂದು ಟೇಬಲ್ ಸ್ಪೂನ್ ಅರಿಶಿನ ಮತ್ತು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಮೊದಲೇ ಹಾಕ್ಕೊಂಬಿಡಿ. ಹುಳಿ ಜೊತೆ ಚೆನ್ನಾಗಿ ಬೇಯಬೇಕು.
ಅದು ಬೇಯ್ತಾ ಇರಲಿ ಅದ್ರ ಪಾಡಿಗೆ. ನಂತರ ನೀವು ನಾವಿಲ್ಲಿ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ. ಉದ್ದಿನಬೇಳೆ ಕಡಲೆಬೇಳೆ ಹುರಿದಿಟ್ಕೊಂಡೆ. ಜೊತೆಗೆ ನೋಡಿ ಇಲ್ಲಿ ಮೆಣಸು, ಜೀರಿಗೆ, ಸಾಸಿವೆ ಮತ್ತು ಮೆಂತ್ಯ ಎಲ್ಲನೂ ಹುರಿದಿಟ್ಕೊತಿದ್ದೀನಿ. ಇದನ್ನು ಅಷ್ಟೇ ನೀವು ನೀಟಾಗಿ ಕೆಂಪಗಾಗೋವರೆಗೂ ಹುರ್ಕೊಬೇಕು. ಸ್ಟೌವ್ನ ಆಫ್ ಮಾಡಿ ನಾನಿಲ್ಲಿ ಎಳ್ಳನ್ನ ಜಸ್ಟ್ ಪ್ಯಾನ್ ಬಿಸಿ ಇರುತ್ತಲ್ಲ ಅದಕ್ಕೆ ಹಾಕಿದ್ದೀನಿ, ಅಷ್ಟೇ ಸಾಕು. ಯಾಕಂದರೆ ಆ ಕಾವಿಗೆನ ಎಳ್ಳು ಸ್ವಲ್ಪ ರೆಡ್ ಆಗುತ್ತೆ. ನೋಡಿ, ಇದನ್ನು ನಾನು ಹುರ್ಕೊಂಡಿರೋ ಈ ಕಾಳುಗಳನ್ನೆಲ್ಲ ಪುಡಿ ಮಾಡ್ಕೊತಾ ಇದ್ದೀನಿ. ಅದು ಪುಡಿ ಆದಮೇಲೆ ನೀವು ನೋಡಿ ಇಲ್ಲಿ ಸ್ವಲ್ಪ ಹುಳಿ ಬೆಂದ ಮೇಲೆ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲನ ಒಂದು ಚಿಕ್ಕ ಗಾತ್ರದಲ್ಲಿ ಹಾಕಿದ್ರೆ ಸಾಕು ಕಣ್ಣಳತೆಯಲ್ಲಿ. ನೋಡಿ, ಇದಕ್ಕೆ ನಾನು ಮೂರು ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಜಾಸ್ತಿ ತಿನ್ನೋರು ಇನ್ನೊಂದು ಸ್ಪೂನ್ ಆ್ಯಡ್ ಮಾಡ್ಕೊಳ್ಳಿ. ಜೊತೆಗೆ ಇದಕ್ಕೆ ನಾನು ಎರಡು ಸ್ಪೂನ್, ಮೂರು ಸ್ಪೂನ್ ಚಿಲ್ಲಿ ಪೌಡರ್ ಆದರೆ ಎರಡು ಸ್ಪೂನು ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಒಬ್ಬೊಬ್ಬರು ಈ ಥರ ಮಸಾಲೆ ಏನು ಪೌಡರ್ ಮಾಡ್ಕೊಳ್ಳಲ್ಲ, ಮನೇಲಿ ಮಾಡಿಟ್ಟಿರೋ ಬೇಳೆ ಸಾಂಬಾರು ಪುಡಿನೇ ಹಾಕ್ಕೊತಾರೆ. ಬಟ್ ಅದನ್ನು ಹಾಕಿದ್ರೆ ಬೇರೆ ಥರ ಟೇಸ್ಟ್ ಬರುತ್ತೆ. ಜೊತೆಗೆ ನಾನು ಇನ್ನೊಂದು ಸ್ಪೂನು ಚಿಲ್ಲಿ ಪೌಡರ್ ಆ್ಯಡ್ ಮಾಡಿಕೊಂಡೆ. ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡಾದ್ಮೇಲೆ ನಾನು ಆ ಪುಡಿ ಮಾಡಿಟ್ಕೊಂಡಿದ್ದೆ ನೋಡಿ ಮಸಾಲ ಪೌಡರು, ಅದನ್ನು ಮೂರು ಟೇಬಲ್ ಸ್ಪೂನ್ ಅಷ್ಟೇ ಹಾಕ್ಕೊಂಡಿರೋದು. ಅದನ್ನು ಹಾಕ್ಕೊಂಡಾದ್ಮೇಲೆ ಅದಕ್ಕೆ ಎಳ್ಳು, ಕೊಬ್ಬರಿ ಮತ್ತು ಹಿಂಗು ಬೇಯ್ಬೇಕಾದ್ರೆ ಹಾಕಬೇಕಿತ್ತು, ನಾನು ಮರ್ತ್ಕೊಂಡ್ಬಿಟ್ಟೆ. ಅದಕ್ಕೆ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಹುಳಿನ ಒಂದು ಹದ ಬರೋವರೆಗೂ ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸಬೇಕು. ಯಾವ ಥರ ಅಂದರೆ ಈ ಥರ ಗಟ್ಟಿಯಾಗಿ ಹಾಕಬೇಕು. ಹಾಕಾದ್ಮೇಲೆ ನೀವು ಖಾರದ ಪುಡಿ ಮತ್ತು ನಾವು ರುಬ್ಬಿಟ್ಕೊ ಪೌಡ್ರು ಮಾಡಿಟ್ಕೊಂಡಿರೋ ಮಸಾಲ ಪೌಡರ್ನ ಹಾಕಬೇಕಾಗುತ್ತೆ. ಒಂದು ಹದವಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಗೊತ್ತಾ. ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಬೋದು, ತಿಂಗ್ಳುಗಟ್ಟಲೆ ಕೆಡೋದಿಲ್ಲ. ಜೊತೆಗೆ ಇದನ್ನು ಹೆಂಗೆ ಯೂಸ್ ಮಾಡಬೇಕು ಅಂದರೆ ಸ್ವಲ್ಪ ಎಣ್ಣೆ ಬಿಟ್ಟು ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು, ಕಡಲೆ ಬೀಜ ಮತ್ತು ಉದ್ದಿನಬೇಳೆ, ಕಡಲೆಕಾಳು ಎಲ್ಲ ಹಾಕಿ ಒಗ್ಗರಣೆ ಹಾಕ್ಕೊಂಡು ಇದನ್ನು ಹಾಕ್ಕೊಂಡು ಅನ್ನ ಕಲಸಿದ್ರೆ ಸೀರಿಯಸ್ಲಿ ಹೇಳ್ತೀನಿ, ಟ್ರಸ್ಟ್ ಮೀ, ದೇವಸ್ಥಾನದಲ್ಲಿ ಕೂಡ ಪುಳಿಯೋಗರೆ ಥರನೇ ಇರುತ್ತೆ. ಟ್ರೈ ಮಾಡಿ, ತುಂಬಾ ಚೆನ್ನಾಗಿ.